Welcome to my channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇದೆ ಬನ್ನಿ ನೋಡ್ಕೊಂಬರೋಣ. ಬೆಳಗ್ಗೆ ಆರು ಗಂಟೆ ಆಗಿದೆ. ಇವತ್ತು ಸ್ವಲ್ಪ ಲೇಟ್ ಆಯಿತು, ಮಲಗೋದಕ್ಕೆ ರಾತ್ರಿ ಲೇಟ್ ಆಗಿತ್ತು. ಹಾಗಾಗಿ ಲೈಟ್ ಹಾಕ್ತೀನಿ ಚೇತು. ಬನ್ನಿ ಇವಾಗ ಅಡುಗೆ ಮನೆಗೆ ಹೋಗೋಣ. ಪ್ರತಿದಿನ ಹೀಗೆ ಮಾಡಲ್ಲ, ನಿನ್ನೆ ಮಾತ್ರ ನಾನು ಪಾತ್ರೆ ತೊಳೆದ್ಬಿಟ್ಟು ಮಲಗಿದ್ದೆ. ಹಾಲು ಕೂಡ ಫ್ರಿಜ್ಜಿಗೆ ಇಟ್ಟಿಲ್ಲ, ತಣ್ಣಗಾದ ಮೇಲೆ ಫ್ರಿಜ್ಜಿಗಿಡೋಣ ಅಂತ ಹಾಗೆ ಇಟ್ಟಿದ್ದೆ. ಪ್ಲೇಟ್ ಓಪನ್ ಮಾಡಿದ್ದೀನಿ, ಹಾಗೆ ಮಲ್ಕೊಂಡ್ಬಿಟ್ಟಿದ್ದೀನಿ ಹೋಗಿ. ಎಂಟು ಗಂಟೆಗೆ ಊಟ ಮಾಡಿರ್ತೀವಿ, ಹತ್ತು ಗಂಟೆಗೆ ಹಾಲು ಕಾಯಿಸ್ಕೊಂಡು ಕುಡಿದ್ವಿ. ಇವತ್ತು ಸ್ವಲ್ಪ ಬರೆಯೋದಿತ್ತು ನನ್ನ ಮಗನಿಗೆ ಅಂತ ಹಾಲು ಕಾಯಿಸ್ಕೊಂಡು ಕುಡಿದ್ವಿ. ಕುಡಿದ ನಂತರ ಸ್ವಲ್ಪ ತಣ್ಣಗಾದ ಮೇಲೆ ಫ್ರಿಜ್ಗಿಡೋಣ ಅಂತ ಹಾಗೆ ಇಟ್ಟಿದ್ದೆ. ಲೋಟ ಕೂಡ ನನ್ನ ಮಗ ಮನೆಗೆ ಅಡುಗೆ ಮನೆಗೆ ತಂದಿಟ್ಟ, ಹಾಗಾಗಿ ಪಾತ್ರೆಗಳಲ್ಲೇ ಇದೆ. ನಾನೇ ಬಂದಿದ್ದರೆ ಪಾತ್ರೆ ತೊಳೆದು ಎಲ್ಲ ನೀಟ್ ಮಾಡಿ ಹೋಗ್ತಿದ್ದೆ.
ಇರಲಿ, ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ದಿನ ಹೀಗಾಗುತ್ತೆ. ಈಗ ಪಾತ್ರೆ ಎಲ್ಲ ತೊಳೆದು ಗ್ಯಾಸ್ ಸ್ಟವ್ ಕೂಡ ಕ್ಲೀನ್ ಮಾಡಿ ನೆಕ್ಸ್ಟು ಡ್ರೈ ಆಗಿರುವಂಥ ಪಾತ್ರೆಗಳನ್ನೆಲ್ಲ ಸ್ಟ್ಯಾಂಡಿಗೆ ಜೋಡಿಸಿದ್ದೀನಿ. ಈಗ ತೊಳೆದಿರುವಂಥದ್ದು ಅದೇ ಒಂದು ಬುಟ್ಟಿಲಿದೆ, ಅದು ನೆಕ್ಸ್ಟು ಡ್ರೈ ಆದಮೇಲೆ ಪಾತ್ರೆ ಸ್ಟ್ಯಾಂಡಿಗೆ ಜೋಡಿಸ್ತೀನಿ. ಬಟ್ಟೆ ತೊಗೊಂಡು ಒರೆಸ್ಬೋದು, ಬಟ್ ಟೈಮ್ ಇದ್ದಾಗ ಅದೆಲ್ಲ ಆಗುತ್ತೆ, ಟೈಮ್ ಸಾಕಾಗಲ್ವಲ್ಲ, ಹಾಗಾಗಿ ಹಾಗೆ ಬಿಟ್ಬಿಡ್ತೀನಿ. ಡ್ರೈ ಆದಮೇಲೆ ಜೋಡಿಸ್ತೀನಿ. ಗ್ಯಾಸ್ ಸ್ಟವ್ಗೆ ಅರಿಶಿನ ಕುಂಕುಮ ಹಚ್ಚಿ ಬೇರೆಲ್ಲ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಪ್ರತಿದಿನ ಹೀಗೆ ಇರುತ್ತೆ ನನ್ನ ಒಂದು ಮಾರ್ನಿಂಗ್ ರುಟೀನ್. ನಮ್ಮ ಮನೆಯವರಿದ್ದಾಗ ಇನ್ನೂ ಸ್ವಲ್ಪ ಬೇಗನೆ ಮಾಡ್ತಿದ್ದೆ, ಐದುವರೆಗೆಲ್ಲ ಎದ್ದುಬಿಟ್ಟು ಸ್ಟಾರ್ಟ್ ಮಾಡ್ತಿದ್ದೆ ಕೆಲಸನ. ನನ್ನ ಮಗ ಬಂದು ಎಂಟು ನಲವತ್ತೈದಕ್ಕಲ್ವ ಸ್ಕೂಲ್ಗೆ ಹೋಗೋದು, ಹಾಗಾಗಿ ಸ್ವಲ್ಪ ಲೇಟಾಗಿ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ನಮ್ಮ ಮನೆಯವರಂದರೆ ಏಳುವರೆ ಎಂಟು ಗಂಟೆಗೆ ಹೋಗ್ತಿದ್ದರು, ಹಾಗಾಗಿ ಏಳುವರೆಗೆ ಅಷ್ಟೊತ್ತಿಗೆಲ್ಲ ತಿಂಡಿ ರೆಡಿ ಆಗಬೇಕಿತ್ತು. ನೆಕ್ಸ್ಟು ಇವತ್ತು ನಾನು ಟೀ ಮಾಡ್ತಾಯಿದ್ದೀನಿ. ಒಂದೊಂದು ದಿನ ಕಾಫಿ, ಗಂಜಿ ಈ ಥರ ಚೇಂಜ್ ಇರುತ್ತೆ. ಇವತ್ತು ನನ್ನ ಮಗನಿಗೆ ಟೀ ಬೇಕು ಅಂತ ಕೇಳಿತು, ಹಾಗಾಗಿ ಟೀ ಮಾಡ್ತಾಯಿದ್ದೀನಿ. ಗಂಜಿ ಬಂದು ಮಧ್ಯಾಹ್ನ ಮಾಡ್ತೀನಿ. ಈಗ ಮಧ್ಯಾಹ್ನ ಊಟಕ್ಕೆ ಬಂದಾಗ ಮಾಡಿಟ್ಟು ಹೋಗ್ತೀನಿ. ನನ್ನ ಮಗ ಸ್ಕೂಲಿಂದ ಬಂದು ಗಂಜಿ ಕುಡಿತಾನೆ. ನೆಕ್ಸ್ಟು ನಾನು tailoring shop ಇಂದ ಐದು ಗಂಟೆಗೆ ಬಂದು ಟೀನೋ ಕಾಫಿನೋ ಮಾಡಿಕೊಡ್ತೀನಿ. ನೆಕ್ಸ್ಟು ಮತ್ತೆ tailoring shop ಗೆ ಹೋಗಿ ರಾತ್ರಿ ಏಳು ಗಂಟೆಗೆ ಬರ್ತೀನಿ. ಏಳು ಗಂಟೆಗೆ ಬಂದು ನನ್ನ ಮಗನ ಕರ್ಕೊಂಡು ಹೊರಗಡೆ ಹೋಗೋದಿದ್ದರೆ ಮನೆಗೆ ಬಂದು ಹೊರಗಡೆ ಹೋಗ್ತೀನಿ, ಇಲ್ಲಾಂದರೆ ಅಲ್ಲಿಂದ ಅಂಗಡಿಯಿಂದಲೇ ಹಾಗೆ ಹೊರಗಡೆ ಹೋಗ್ತೀನಿ. ಹೊರಗಡೆ ಅಂದರೆ ನಾಳೆ ಬೆಳಗ್ಗೆ ಕೆಲಸಕ್ಕೆ ಲೈನಿಂಗ್ ತರೋದಿದ್ದರೆ ಲೈನಿಂಗು, ತರಕಾರಿ, ಆಮೇಲೆ ರೇಷನ್ ಐಟಮ್ ಈ ಥರ ಏನಾದರೂ ತರೋದಕ್ಕೆ ಹೊರಗಡೆ ಹೋಗೋದು. ನನ್ನ ಮಗ ಐದು ಗಂಟೆಗೆ ನಾನು ಟೀ ಕುಡಿಯೋಕೆ ಬಂದಾಗ ಹೇಳಿರ್ತಾನೆ, ನನಗೆ ಇಂಥದ್ದು ಬೇಕು ಅಂದಾಗ ಸರಿಯಪ್ಪ ಸಂಜೆ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿರ್ತೀನಲ್ಲ, ಹಾಗಾಗಿ ನನ್ನ ಮಗನಿಗೆ ಏನಾದರೂ ತರೋದಿದ್ದರೆ ಮನೆಗೆ ಬಂದು ನನ್ನ ಮಗನ ಕರ್ಕೊಂಡು ಹೋಗ್ತೀನಿ. ಇಲ್ಲಾಂದರೆ tailoring shop ಇಂದ ಡೈರೆಕ್ಟಾಗಿ ಹೊರಗಡೆ ಹೋಗಿ ಬೇಕಾಗಿದ್ದನ್ನೆಲ್ಲ ತೊಗೊಂಡು ಬರ್ತೀನಿ. ನೆಕ್ಸ್ಟ್ ಇವಾಗ ಟೀ ಕುಡಿದು ತಿಂಡಿಗೆ ಏನು ಮಾಡ್ತೀನಿ ಎಲ್ಲನೂ ತೋರಿಸ್ತೀನಿ. ಒಂದು ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ನಿಮಗೂ ಕೂಡ ಇಷ್ಟ ಆದರೆ ಈ ರೆಸಿಪಿನ ಟ್ರೈ ಮಾಡಿ. ಹೆಲ್ದಿಯಾಗಿರೋಂಥ ಒಂದು ರೆಸಿಪಿ. ನನ್ನ ಮಗ ಸ್ನಾನ ಮಾಡಿ ಇನ್ನೊಂದು ಸ್ವಲ್ಪ ಬರೆಯೋದಿತ್ತು, ಬರ್ಕೊಂಡು ಕೂತಿದ್ದಾನೆ. ಹೆಲ್ದಿಯಾಗಿರುವಂಥ ರೆಸಿಪಿ ಅಂದರೆ ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಎಲ್ಲರೂ ಮನೇಲಿ ಮಾಡ್ತಾರೆ, ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ, ಹಾಗಾಗಿ ಶೇರ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಟೀ ಕುಡಿಯೋಕ್ಕೆ ಮುಂಚೆ ಅಕ್ಕಿ ಮತ್ತು ಬೇಳೆ ಕಾಳುಗಳನ್ನು ನೆನೆಸಿಬಿಟ್ಟು ಹೋಗಿದ್ದೆ.
ಇದು ಅಕ್ಕಿ, ಇದು ಬೇಳೆ ಕಾಳುಗಳು, ಕಡಲೆಬೇಳೆ, ತೊಗರಿಬೇಳೆ, ಹೆಸರುಬೇಳೆ ಅಥವಾ ಹೆಸರು ಕಾಳು ಹಾಕ್ಬೋದು, ಅವರೆಬೇಳೆ, ಅದಾದಮೇಲೆ ಮೈಸೂರು ಬೇಳೆ ಅಂತ ಸಿಗುತ್ತಲ್ವ ಆ ಬೇಳೆ, ಹಾಗೆ ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪು ಬಿಡಿಸಿಟ್ಕೊಂಡಿದ್ದೀನಿ. ಇದನ್ನು ಕಟ್ ಮಾಡಿ ತೊಳಿಬೇಕು ಅಥವಾ ತೊಳೆದು ಕಟ್ ಮಾಡ್ಬೋದು. ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಟೊಮೆಟೊ, ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು, ಕೊತ್ತಂಬರಿ. ಇದು ಸೊಪ್ಪು ತೊಳೆಯೋದಕ್ಕೆ ನೀರು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಅನ್ನಕ್ಕೆ ನೀರಿಟ್ಟಿದ್ದೀನಿ, ಜೊತೆಗೆ ಬೇಳೆ ಬೇಯೋದಕ್ಕೆ ನೀರಿಟ್ಟಿದ್ದೀನಿ. ನೀರು ಚೆನ್ನಾಗಿ ಕುದಿಬೇಕು. ಕುದಿಯೋಷ್ಟೊತ್ತಿಗೆ ಅಕ್ಕಿ ಮತ್ತು ಬೇಳೆ ತೊಳ್ಕೊಂಬಿಡೋಣ. ಒಂದು ಅರ್ಧ ಗಂಟೆ ನೆಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಕಾಲು ಗಂಟೆ ನೆಂದಿದೆ ಅಷ್ಟೇ. ನೀರು ಚೆನ್ನಾಗಿ ಕುದೀತಾ ಇದೆ. ಅಕ್ಕಿ ಬೇಳೆ ಹಾಕಿದ್ದೀನಿ, ಅನ್ನಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಒಬ್ಬೊಬ್ಬರು ಉಪ್ಪು ಹಾಕದೆ ಮಾಡ್ತಾರೆ. ನೆಕ್ಸ್ಟ್ ಇವಾಗ ಚೆನ್ನಾಗಿ ಕುದೀತಾ ಇದೆ. ಲಿಡ್ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟರೆ ಅನ್ನ ರೆಡಿಯಾಗಿರುತ್ತೆ. ಹಾಗೆ ಬೇಳೆ ಕೂಡ ಚೆನ್ನಾಗಿ ಬೆಂದಿರುತ್ತೆ. ಅಷ್ಟೊತ್ತಿಗೆ ಸೊಪ್ಪು ಕಟ್ ಮಾಡಿ ನೀರಿಗೆ ಹಾಕಿದ್ದೀನಿ. ಚೆನ್ನಾಗಿ ಮಣ್ಣೆಲ್ಲ ಇರುತ್ತಲ್ವ, ಅದೆಲ್ಲ ತಳಕ್ಕೆ ಕೂತ್ಕೊಳ್ಳಿ ಅಂತ ಸೊಪ್ಪು ತೊಳೆದು ನೀರು ಸೋರಕ್ಕೆ ಹಾಕ್ತೀನಿ. ಅಷ್ಟೊತ್ತಿಗೆ ಚಪಾತಿ ಹಿಟ್ಟು ಕಲಿಸ್ಕೊಳ್ಳೋಣ ಅಂತ ತಿಂಡಿಗೆ ಚಪಾತಿ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಅನ್ನ ಸಾರಿರುತ್ತೆ. ಈಗ ಮಾಡ್ತಾ ಇರುವಂಥ ಸಾರು ಮೆಂತ್ಯ ಸೊಪ್ಪಿನ ಸಾರು ಅಥವಾ ಮೆಂತ್ಯ ಸೊಪ್ಪಿನ ಬೇಳೆ. ಸ್ವಲ್ಪ ಗಟ್ಟಿಯಾಗಿ ಮಾಡ್ತೀನಿ, ಚಪಾತಿಗೂ ಆಗುತ್ತೆ ಹಾಗೆ ಅನ್ನಕ್ಕೂ ಆಗುತ್ತೆ ಅಂತ. ಈಗ ಒಗ್ಗರಣೆ ಮಾಡ್ತಾಯಿದ್ದೀನಿ. ಎಣ್ಣೆ ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಕೂಡ ಕಟ್ ಮಾಡಿ ಹಾಕಿದ್ದೀನಿ. ಈರುಳ್ಳಿ ಅಥವಾ ಬೆಳ್ಳುಳ್ಳಿ ಎರಡು ಹಾಕದೇ ಇರೋರು ಒಂದು ಹಾಕ್ಬೋದು, ಒಂದು ಸ್ಕಿಪ್ ಮಾಡ್ಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಎರಡು ಹಾಕಿದ್ದೀನಿ. ಎಣ್ಣೆ ಕಾಯ್ತಾ ಇದೆ. ಸೊಪ್ಪು ಬೇಳೆ ಜೊತೆ ಬೇಯಿಸಿಬಿಟ್ರೆ ತುಂಬ ಕಹಿ ಆಗಿಬಿಡುತ್ತೆ, ಹಾಗಾಗಿ ಓಪನ್ನಾಗಿ ಬೇಯಿಸಬೇಕು. ಎಣ್ಣೆ ಕಾದಿದೆ, ಅದು ಗೋಡೆಗೆಲ್ಲ ಆರಿಬಿಡುತ್ತೆ ಎಣ್ಣೆ. ಸಾಸಿವೆ ಹಾಕಿದಾಗಂತ ವಿಂಡೋ ಓಪನ್ ಮಾಡ್ತಾ ಇದ್ದೀನಿ. ಈಗ ಸಾಸಿವೆ, ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ನೆಕ್ಸ್ಟು ಟೊಮೆಟೊ, ಕೊತ್ತಂಬರಿ ಆಮೇಲೆ ಹಾಕಿದ್ರೆ ಆಯಿತು. ಒಂದು ಎರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿಡಬೇಕು. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಲರ್ ಬರಲಿ. ಇದು ಜೀರಿಗೆ, ಮೆಣಸು, ಮೆಂತ್ಯ, ಆಮೇಲೆ ಅರಿಶಿನ ಕೊಂಬು ಎಲ್ಲನೂ ಹುರಿದ್ಬಿಟ್ಟು ಪೌಡ್ರ್ ಮಾಡಿರುವಂಥದ್ದು. ಜೀರಿಗೆ ಕ್ವಾಂಟಿಟಿ ಜಾಸ್ತಿ ಇರುತ್ತೆ, ಬೇರೆದೆಲ್ಲ ಸ್ವಲ್ಪ ಸ್ವಲ್ಪ ಈ ಥರದ ಒಂದು ಪೌಡ್ರು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ.
ಟೊಮೆಟೊ ಹಾಕಿ ಇವಾಗ ಉಪ್ಪು ಹಾಕೋಣ. ಕಲ್ಲುಪ್ಪು ನಾನು ಜಾಸ್ತಿ ಯೂಸ್ ಮಾಡುವಂಥದ್ದು. ಕೆಲವೊಂದು ಅಡುಗೆಗಳಿಗೆ ಪುಡಿ ಉಪ್ಪು ಬಳಸ್ತೀನಿ. ನೆಕ್ಸ್ಟು ಅರಿಶಿನ ಪುಡಿ, ಧನಿಯಾ ಪುಡಿ, ಜೀರಿಗೆ, ಮೆಣಸು, ಮೆಂತ್ಯದ ಪುಡಿ ಹಾಕ್ತೀನಿ. ಅದಾದಮೇಲೆ ಖಾರದ ಪುಡಿ, ಸಾಂಬಾರು ಪುಡಿ ಯೂಸ್ ಮಾಡೋರು ಮಾಡ್ತಾರೆ, ಬಟ್ ನಾನು ತುಂಬ ಕಡಿಮೆ ಯೂಸ್ ಮಾಡಲ್ಲ. ಸಾಂಬಾರು ಪುಡಿ ಎಲ್ಲ ಯೂಸ್ ಮಾಡಲ್ಲ. ಈಗ ಮಸಾಲೆಗಳೆಲ್ಲ ಪೌಡ್ರ್ ಮಾಡಿಟ್ಟಿದ್ದೀನಿ ಅಲ್ವಾ, ಧನಿಯಾ ಪೌಡ್ರ್ ಇರುತ್ತೆ, ಜೀರಿಗೆ, ಮೆಣಸು, ಮೆಂತ್ಯ ಪೌಡ್ರು ಅದು ಇರುತ್ತೆ ಅಷ್ಟೇ. ಸಿಂಪಲ್ಲಾಗಿ ಮೈಲ್ಡಾಗಿರುವಂಥ ಮಸಾಲ ಇಂಗ್ರೀಡಿಯೆಂಟ್ಸ್ ನಾನು ಯೂಸ್ ಮಾಡುವಂಥದ್ದು. ನೆಕ್ಸ್ಟು ಡಬ್ಬಿಗಳನ್ನು ಎಲ್ಲಿತ್ತು ಅಲ್ಲೇ ನೀಟಾಗಿ ಜೋಡಿಸ್ಬಿಡ್ತೀನಿ. ಆವಾಗ ನನಗೆ ಡಬಲ್ ಡಬಲ್ ಕೆಲಸ ಇರಲ್ಲ. ಅದು ಹಾಗೆ ಬಿಟ್ಟು ಬೇರೆ ಎಲ್ಲ ಕೆಲಸ ಮಾಡಿದಾಗ ಬೇಜಾರಾಗುತ್ತೆ. ಒಂದೇ ಸಲ ಎಲ್ಲನೂ ಸೆಟ್ ಮಾಡಬೇಕಂದ್ರೆ. ಅನ್ನ ರೆಡಿಯಾಗಿದೆ, ಬೇಳೆ ಕೂಡ ಬೆಂದಿದೆ, ಈ ಥರ ಬೆಂದಿದೆ. ಎಷ್ಟು ಬೆಂದರೆ ಸಾಕು. ನೆಕ್ಸ್ಟು ಒಗ್ಗರಣೆಗೆ ಬೇಳೆನ ಮಿಕ್ಸ್ ಮಾಡೋದಕ್ಕಿಂತ ಮುಂಚೆ ಸೊಪ್ಪು ಹಾಕಬೇಕು. ಸೊಪ್ಪು ಹಾಕಿ ಇದನ್ನು ಕೂಡ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಹಸಿ ಘಮ ಹೋಗೋವರೆಗೂ ಬೇಯಿಸ್ಕೋಬೇಕು. ಚೆನ್ನಾಗಿ ತಿರುಗಿಸಿ ಈಗ ಒಂದು ಐದು ನಿಮಿಷ ಬಿಟ್ಬಿಡ್ತೀನಿ. ಅದು ಐದು ನಿಮಿಷ ಬೇಯೋಷ್ಟೊತ್ತಿಗೆ ಕಸ ಗುಡಿಸ್ಕೊಂಬರೋಣ ಅಂತ ಅಡುಗೆ ಮನೆ, ಹಾಲು, ರೂಮ್, ನೆಕ್ಸ್ಟ್ ಪಾರ್ಕಿಂಗ್ ಗುಡಿಸ್ತೀನಿ. ಆಮೇಲೆ ಐದು ನಿಮಿಷಕ್ಕೆಲ್ಲ ಹಾಲು, ಅಡುಗೆ ಮನೆ, ರೂಮ್ ಕಸ ಗುಡಿಸೋದಾಗುತ್ತೆ. ಅಷ್ಟೊತ್ತಿಗೆ ಸೊಪ್ಪು ಕೂಡ ಬೆಂದಿರುತ್ತೆ. ಕಸ ಗುಡಿಸೋದಾಯಿತು, ಸೊಪ್ಪು ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ಚೆನ್ನಾಗಿ ತಿರುಗಿಸ್ಬಿಟ್ಟು ಇನ್ನೊಂದ್ಸಲ ಬೇಳೆ ಕಾಳು ಬೆಂದಿರುವಂಥದ್ದನ್ನು ಹಾಕೋಣ. ನಾನು ಹೆಸರು ಬೇಳೆ ಇತ್ತು, ಆದರೂ ಕೂಡ ಹೆಸರು ಕಾಳು ಹಾಕಿದ್ದೀನಿ. ಇದು ಒಂದು ಎರಡು ನಿಮಿಷ ಬೇಯೋದಕ್ಕೆ ಬಿಟ್ಟರೆ ಸಾಕು, ಕಂಪ್ಲೀಟಾಗಿ ರೆಡಿಯಾಗುತ್ತೆ ರೆಸಿಪಿ. ಈಗೇನು ನಾನು ಮೆಂತ್ಯ ಸೊಪ್ಪು ಹಾಕಿದ್ದೀನಿ ಅಲ್ವಾ, ನೀವು ಪಾಲಕ್ ಕೂಡ ಹಾಕ್ಬೋದು. ಟೈಮ್ ಈಗ ಕರೆಕ್ಟಾಗಿ ಏಳು ನಲವತ್ತಾಗಿದೆ. ನನ್ನ ಮಗನ ಸ್ಕೂಲ್ಗೆ ಹೋಗುವಂಥ ಒಂದು ಹುಡುಗ ಬಂದಿದ್ದಾನೆ. ನನ್ನ ಮಗನ ಹತ್ರ ಸೈಕಲ್ಗೆ ಹೇರ್ ಹಾಕುವಂಥದ್ದು ಇದೆ ಅಲ್ವಾ, ಅದನ್ನು ಕೇಳಿ ಸೈಕಲ್ಗೆ ಹೇರ್ ಹಾಕೊಳ್ಳೋದಕ್ಕೆ ಬಂದಿದ್ದ. ಇಷ್ಟೊತ್ತಿಗೆ ಹೊರಟೇನಪ್ಪ? ಇಷ್ಟೊತ್ತಿಗೆ ಹೊರಟ ಕೇಳ್ಕೊಳಕ್ಕೆ? ಸರಿ, ಇನ್ನು ಒನ್ ಅವರ್ ಟೈಮ್ ಇದೆ ಅಲ್ವಾ, ಹಾಗಾಗಿ ನನ್ನ ಮಗ ಏನೋ ಬರೀತಾ ಇದ್ದಾನೆ ಮ್ಯಾಥ್ಸ್. ನೆಕ್ಸ್ಟು ನಾನು ಬೇಳೆ ಬೆಂದಿದೆ ಎತ್ತಿಟ್ಬಿಡೋಣ ಅಂತ ನೆಕ್ಸ್ಟು ಚಪಾತಿ ಮಾಡ್ತೀನಿ. ಈಗ ಎಂಟು ಗಂಟೆ ಅಷ್ಟೊತ್ತಿಗೆ ತಿಂಡಿ ರೆಡಿ ಆದರೆ ತಿನ್ಕೊಂಡು ನೆಕ್ಸ್ಟ್ ಬಾಕ್ಸ್ಗೆ ಹಾಕೊಂಡು ಹೋಗ್ತಾನೆ ನನ್ನ ಮಗ.
ನೆಕ್ಸ್ಟ್ ಇವಾಗ ನಾನು ಚಪಾತಿ ಮಾಡ್ತೀನಿ. ಚಪಾತಿಗೆ ರೊಟ್ಟಿಗೆ ಚೆನ್ನಾಗಿರುತ್ತೆ ಈ ಒಂದು ಬೇಳೆ ಸಾರು ಮಾಡಿದ್ದೀನಲ್ವ ಅದು. ಜಸ್ಟ್ ಒಂದು ನಾಲ್ಕು ಚಪಾತಿ ಮಾಡ್ತೀನಿ ಅಷ್ಟೇ. ನನಗೆರಡು, ನನ್ನ ಮಗನಿಗೆ ಎರಡು. ಎರಡು ತಿನ್ನಲ್ಲ ಅವನು, ಬಲವಂತವಾಗಿ ಒಂದು ತಿಂತಾನೆ ಅಷ್ಟೇ. ಮಧ್ಯಾಹ್ನ ಚೆನ್ನಾಗಿ ಊಟ ಮಾಡ್ತಾನೆ, ಮಧ್ಯಾಹ್ನ ರಾತ್ರಿ. ಬೆಳಗ್ಗೆ ಮಾತ್ರ ತಿನ್ನೋಕ್ಕೆ ಇಷ್ಟಪಡಲ್ಲ ಅವನು. ಹಾಗಾಗಿ ನಾನೊಂದು ಸೀಸನಲ್ ಫ್ರೂಟ್ ಕೊಡ್ತೀನಿ ನನ್ನ ಮಗನಿಗೆ ಅಷ್ಟೇ ಅಂತಲ್ಲ, ನಮ್ಮ ಮನೆಯವರಿದ್ದಾಗಲೂ ಅಷ್ಟೇ. ನಾನು ಬೆಳಗ್ಗೆ ನಮ್ಮ ಮನೆಯವ್ರಿಗೂ ಕೂಡ ಬಾಕ್ಸ್ ಇದೇ ರೀತಿ ಹಾಕ್ಕೊಡ್ತಿದ್ದೆ. ವೀಡಿಯೋಗಳು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಇನ್ನೂ ಕೂಡ ಇದೆ ವೀಡಿಯೋಸ್. ನಮ್ಮ ಮನೆಯವರಿದ್ದಾಗ ನನ್ನ ಒಂದು ದಿನಚರಿ ಹೇಗಿತ್ತು ಅನ್ನೋದನ್ನು ಶೇರ್ ಮಾಡ್ಕೊಳ್ತೀನಿ, ಅದರಲ್ಲಿ ಗೊತ್ತಾಗುತ್ತೆ ನನ್ನ ಒಂದು ರುಟೀನ್. ಇವಾಗಿಂದಲ್ಲ, ಒಂದು ಹತ್ತು ವರ್ಷದಿಂದಲೂ ಇದೇ ಥರನೇ ಇರುವಂಥದ್ದು. ಬಾ ಚೇತು. ಇಲ್ಲಿ ನೋಡಿ, ನನ್ನ ಮಗನಿಗೆ ಎರಡು ಚಪಾತಿ ಹಾಕ್ಕೊಟ್ಟಿದ್ನಲ್ವ, ಒಂದು ವಾಪಸ್ ತಂದಿಟ್ಟಿದ್ದಾನೆ. ಎರಡು ಚಪಾತಿ ನಾನು ಸಮಾಧಾನಕ್ಕೆ ಹಾಕಿದ್ದೆ. ಅವನಿಗೆ ಒಂದು ಚಪಾತಿ, ಒಂದು ಮುಷ್ಟಿಯಷ್ಟು ಹಣ್ಣು ತಿಂದಿದ್ದಾನೆ, ಅದು ಅವನಿಗೆ ಸಮಾಧಾನ. ಹಾಗಾಗಿ ಬಲವಂತ ಮಾಡಲ್ಲ. ಬಾಕ್ಸ್ಗೆ ಹಾಕಿ ರೆಡಿ ಮಾಡಿದೆ. ನನ್ನ ಮಗನಿಗೇನು ವೈಟ್ ಪೇಜ್ಗಳಿರುತ್ತಲ್ವ, ಅದು ಬೇಕಂತೆ ತೊಗೊಂಬರೋಕ್ಕೆ ಹೊರಟಿದ್ದಾನೆ. ಆವಾಗಲೇ ಏನೋ ಬರೀತಾ ಇದ್ನಲ್ವ, ಇದೇ ಬರ್ತಿದ್ದಾನೆ. ಇದಂತೂ ನನಗೇನೂ ಗೊತ್ತಾಗಲ್ಲ. ನಾನು ಕರೆಕ್ಟಾಗಿ ಓದಿದ್ದು ಎಂಟನೇ ಕ್ಲಾಸು, ಅದಾದಮೇಲೆ ಹತ್ತನೇ ಕ್ಲಾಸ್ ಬಂದು ಡೈರೆಕ್ಟಾಗಿ ಎಕ್ಸಾಮ್ ಬರ್ತಿರುವಂಥದ್ದು. ನಮಗೆ ಇಂಗ್ಲೀಷ್ ಅಂತ ಸ್ಟಾರ್ಟ್ ಆಗಿದ್ದೆ ಐದನೇ ಕ್ಲಾಸಿಂದ. ನೆಕ್ಸ್ಟು ಇವತ್ತು ಬೆಡ್ಶೀಟ್ ತೊಳೆಯೋಣ ಅಂತ ಬೆಡ್ಶೀಟ್ ತೊಳೆದು ಒಣಗಾಕಿದ್ದಾಯಿತು. ನೆಕ್ಸ್ಟು ನಿನ್ನೆ ತೊಳೆದಿರುವಂಥ ಬಟ್ಟೆ, ನಿನ್ನೆ ತೊಳೆದು ಒಣಗಾಕಿರುವಂಥ ಬಟ್ಟೆ, ಹಾಗೆ ಮೊನ್ನೆ ತೊಳೆದು ಒಣಗಾಕಿರುವಂಥ ಬಟ್ಟೆ ಕೂಡ ಅಲ್ಲೇ ಇದೆ, ತೆಗೆದಿಡ್ತೀನಿ. ಮಳೆ ಬಂದರೂ ಕೂಡ ನೆನೆಯಲ್ಲ, ಹಾಗಾಗಿ ಒಣಗಿರಲಿಲ್ಲ, ಕರೆಕ್ಟಾಗಿ ತೆಗ್ದಿರಲಿಲ್ಲ. ಈ ಬಟ್ಟೆಗಳೆಲ್ಲ ಮಧ್ಯಾಹ್ನ ಊಟಕ್ಕೆ ಬಂದಾಗ ಮಡಚ್ತೀನಿ, ಅಥವಾ ಟೈಮ್ ಇದ್ದರೆ ಬೆಳಗ್ಗೆನೇ ಮಡಚಿಟ್ಬಿಟ್ಟು ಹೋಗ್ತೀನಿ. ಟೈಮ್ ಈಗ ಕರೆಕ್ಟಾಗಿ ಎಂಟು ಕಾಲಾಗಿದೆ. ಈಗ ಪಾರ್ಕಿಂಗ್ ಕಸ ಗುಡಿಸ್ತೀನಿ. ಪಾರ್ಕಿಂಗ್ ಕಸ ಗುಡಿಸಿ ನೆಕ್ಸ್ಟು ನಂದು ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು tailoring shop ಗೆ ಹೋಗಿ ಅಲ್ಲಿ ಏನೆಲ್ಲ ಮಾಡ್ತೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಕೆಲಸ ಎಲ್ಲ ಮುಗೀತು, ತಿಂಡಿ ಕೂಡ ತಿಂದಾಯಿತು. ಈಗ tailoring shop ಗೆ ಹೊರಟಿದ್ದೀನಿ. tailoring shop ಗೆ ಹೋಗಿ ಏನೆಲ್ಲ ಕೆಲಸ ಮಾಡ್ತೀನಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಕಂಪ್ಲೀಟಾಗಿ ವೀಡಿಯೋ ಅಪ್ಲೋಡ್ ಮಾಡಿದ್ದು ಏನಕ್ಕಪ್ಪ ಅಂತಂದರೆ ಒಂದಷ್ಟು ಜನಕ್ಕೆ ಇನ್ಸ್ಪೈರ್ ಆಗಲಿ ಅಂತ. ನಮ್ಮ ಕೆಲಸ ಏನು, ನಾವೇನು ಮಾಡ್ತಿದ್ದೀವಿ, ಹೀಗೆ ನಾನು ಯೂಟ್ಯೂಬರ್ ಆಗೋದಕ್ಕಿಂತ ಮುಂಚೆ ವೀಡಿಯೋಸ್ ಎಲ್ಲ ನೋಡಿ ಇನ್ಸ್ಪೈರ್ ಆಗ್ತಿದ್ದೆ. ಹಾಗಾಗಿ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೇನೋ ಅಂತ ಒಂದು ಕಂಪ್ಲೀಟಾಗಿ ವೀಡಿಯೋವನ್ನು ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. tailoring shop ಗೆ ಬಂದೆ, ಕಸ ಗುಡಿಸ್ಬೇಕು. ಕಸ ಗುಡಿಸಿಲ್ಲ, ಹಾಗೆ ಹೋಗಿರ್ತೀನಿ ಒಂದೊಂದು ದಿನ. ಒಂದೊಂದು ದಿನ ಅಂತಲ್ಲ, ಆಲ್ಮೋಸ್ಟ್ ಇವಾಗೆಲ್ಲ ಹಾಗೆ ಹೋಗ್ಬಿಡ್ತೀನಿ. ಇವತ್ತಿನ ಕೆಲಸ ಮೂರು blouse cutting ಮಾಡಿಟ್ಟಿದ್ದೀನಿ. ನಿನ್ನೆ ಸಾಯಂಕಾಲ ಒಂದು ಅರ್ಧ ಬ್ಲೌಸ್ ಸ್ಟಿಚ್ ಮಾಡೋಗಿದೆ, ಅರ್ಧ ಅಂತ ಅಲ್ಲ, ಬ್ಯಾಕ್ ಪಾರ್ಟ್ ಮಾತ್ರ ಸ್ಟಿಚ್ ಮಾಡಿ ಹೋಗಿದ್ದೆ. ನೆಕ್ಸ್ಟ್ ಇವಾಗ ಕಸ ಗುಡಿಸ್ತೀನಿ. thread paiping ರೋಲ್ ಎಲ್ಲ ಖಾಲಿಯಾಗಿತ್ತು, ನಾನೇ thread paiping ಮಾಡ್ಕೊಳ್ಳೋಣ ಅಂತ ಒಂದೊಂದು ಬ್ಲೌಸ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಿನ್ನೆ ಒಂದು ಬ್ಲೌಸ್ ಅರ್ಧಕ್ಕೆ ಬಿಟ್ಟಿದ್ನಲ್ವ, ಆ ಬ್ಲೌಸಿಗೆ ಆಗೋಷ್ಟು ರೆಡಿ ಮಾಡಿದ್ದೀನಿ. ಇನ್ನೂ ಎರಡು ಬ್ಲೌಸ್ಗೆ ರೆಡಿ ಮಾಡ್ಕೋಬೇಕು, ತುಂಬ ಜಾಸ್ತಿ ಬೇಕಿದು. ಆಮೇಲೆ ಮೂರು ಬ್ಲೌಸ್ಗೂ ಸೇಮ್ ಕಲರು, ಹಾಗಾಗಿ ನನಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಮಾತ್ರ ಮಾಡ್ಕೊಳ್ತೀನಿ ಥ್ರೆಡ್ ಪೈಪಿಂಗನ್ನು. ಕಸ ಗುಡಿಸಿದ್ದಾಯಿತು, ಪೂಜೆ ಕೂಡ ಮಾಡಿದ್ದಾಯಿತು. ನೆಕ್ಸ್ಟು ಈ ಬ್ಲೌಸ್ ಕೂಡ ಕಂಪ್ಲೀಟ್ ಮಾಡಿ ಮಾಡ್ತಾಯಿದ್ದೆ, ಇನ್ನೂ ಮಾಡಿಲ್ಲ. ಅಷ್ಟೊತ್ತಿಗೆ ಆಫ್ಲೈನ್ ಕ್ಲಾಸ್ ಸ್ಟೂಡೆಂಟ್ ಬಂದರು. ಕ್ರಾಸ್ ಕಟ್ಟಿಂಗ್ ಬ್ಲೌಸ್ ಇದು ನಾನು ತೋರಿಸಿದ್ದೇನೆ ಆಲ್ರೆಡಿ ಹೇಗೆ ಕಟ್ಟಿಂಗ್ ಮಾಡೋದು ಅಂತ. ಆಫ್ಲೈನ್ ಸ್ಟೂಡೆಂಟು ಬಂದರು. ಇವರು ಬ್ಲೌಸ್ ಸ್ಟಿಚ್ ಮಾಡ್ಕೊಂಬಂದಿದ್ದಾರೆ, ಇನ್ನು ಜಸ್ಟ್ ಎಮ್ಮಿಂಗು ಅಥವಾ ಪೈಪಿಂಗ್ ಮಾಡೋದಿದೆ. ನಮ್ಮ ಅತ್ತಿಗೆ ಇವರು ಗೌನ್ ನೋಡ್ತಾಯಿದ್ರು ಹೇಗೆ ಸ್ಟಿಚ್ ಮಾಡಿದ್ದಾರೆ ಅಂತ.
ನೆಕ್ಸ್ಟು ಆಫ್ಲೈನ್ ಕ್ಲಾಸ್ ಮುಗೀತು, ಅವರು ಕೂಡ ಮನೆಗೆ ಹೋದರು. ನಾನು ಊಟಕ್ಕೆ ಬಂದೆ. ಊಟಕ್ಕೆ ಬಂದಾಗ ಒಂದು ಸ್ವೀಟ್ ರೆಸಿಪಿ ಮಾಡಿದೆ. ಇದು ಬಂದು ಸಬ್ಬಕ್ಕಿ ಪಾಯಸ ಮಾಡಿದೆ. ಸಬ್ಬಕ್ಕಿ ಒಂದು ಲೋಟ, ಅರ್ಧ ಲೋಟ ಕಡಲೆಬೇಳೆ ನೆನೆಸಿಟ್ಬಿಟ್ಟು ಹೋಗಿದ್ದೆ ನಾನು ಬೆಳಗ್ಗೆನೆ. ಮಧ್ಯಾಹ್ನ ಈ ಸ್ವೀಟ್ ಮಾಡೋಣ ಅಂತ. ಬೆಳಗ್ಗೆ ಒಂದೊಂದು ಸಲ ನನ್ನ ಮಗ ನನ್ನ ಮಗ ಗಂಜಿ ಕುಡಿಯಲ್ವಲ್ಲ, ಹಾಗಾಗಿ ನಾನು ಮಧ್ಯಾಹ್ನ ಊಟಕ್ಕೆ ಬಂದಾಗ ಈ ರೀತಿ ಪಾಯಸನೋ ಅಥವಾ ಗಂಜಿನೋ ಮಾಡಿಟ್ಟು ಹೋಗಿರ್ತೀನಿ, ಸ್ಕೂಲಿಂದ ಬಂದ ತಕ್ಷಣ ಕುಡಿಯೋದಕ್ಕೆ ಅಂತ. ಊಟಕ್ಕೆ ಬರೋಕ್ಕೆ ಮುಂಚೆಯೇ ನಾನು ಇದೆರಡು ಬ್ಲೌಸನ್ನು ಕಂಪ್ಲೀಟ್ ಮಾಡಿದ್ದೆ. ಒಂದು ಅರ್ಧಕ್ಕೆ ಬಿಟ್ಟಿದ್ನಲ್ವ ಅದು, ಅದಾದಮೇಲೆ ಇದು ಒಂದು ಕ್ರಾಸ್ ಕಟಿಂಗ್ ಬ್ಲೌಸ್ಗಳಿದು, ಇನ್ನೂ ಒಂದಿದೆ. ಅದನ್ನು ಮಧ್ಯಾಹ್ನ ಊಟಕ್ಕೆ ಹೋಗಿ ಬಂದು ಸ್ಟಿಚ್ ಮಾಡಿದ್ರಾಯಿತು ಅಂತ ಹಾಗೆ ಬಿಟ್ಟಿದ್ದೆ. ಇದು ಅಳತೆ ಬ್ಲೌಸು. ಊಟಕ್ಕೆ ಹೋಗಿ ಬಂದಿದ್ದು ಆಯಿತು. ಈಗ ಸ್ಟಿಚ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ thread paiping ರೆಡಿ ಮಾಡಿಕೊಂಡೆ. ಈಗ ಈ ಬ್ಲೌಸನ್ನು ಸ್ಟಿಚ್ ಮಾಡಬೇಕು. ಮೂರು ಬ್ಲೌಸ್ ಕೂಡ ಒಬ್ಬರದೇ. ಈ ಬ್ಲೌಸ್ ಕೂಡ ಸ್ಟಿಚಿಂಗ್ ಮಾಡಿದ್ದಾಯಿತು. ಈಗ ಮೂರು ಬ್ಲೌಸನ್ನು ಫಿನಿಶಿಂಗ್ ಕೊಡಬೇಕು, ಅಂದರೆ ಹುಕ್ಸ್ ಹಾಕೋದಕ್ಕೆ ಕೊಡಬೇಕು. ಅವ್ರಿಗೂ ಕಾಲ್ ಮಾಡ್ತೀನಿ ರೆಡಿ ಮಾಡಿದ ನಂತರ. ಅದಾದ ಮೇಲೆ ಇನ್ನೊಬ್ಬರು ಕಸ್ಟಮರ್ ಬಂದರು, ನಮಗೆ ಅರ್ಜೆಂಟ್ ಬೇಕು ಅಂತ ಒಂದು ಬ್ಲೌಸ್ ಕೊಟ್ಟರು. ಅದನ್ನು ಕೂಡ ನಾನು ಸ್ಟಿಚ್ ಮಾಡಿ ಒಟ್ಟಿಗೆ ನಾಲ್ಕು ಬ್ಲೌಸನ್ನು ಫಿನಿಶಿಂಗ್ ಮಾಡೋದಕ್ಕೆ ಕೊಡ್ತಾಯಿದ್ದೀನಿ. ಇದೇ ಇನ್ನೊಂದು ಬ್ಲೌಸು ಸ್ಟಿಚ್ ಮಾಡಿದ್ದಾಯಿತು. ಒಂದು ಬ್ಲೌಸ್ ಕೊಟ್ಟಿದ್ದರು, ಇದಕ್ಕೂ ಕೂಡ ಮ್ಯಾಚಿಂಗ್ ಥ್ರೆಡನ್ನು ಕೊಡ್ತೀನಿ ಅವ್ರಿಗೆ. ನೆಕ್ಸ್ಟು ಸೀರೆ ಜಿಗ್ಜಾಗ್ ಮಾಡಬೇಕು. ಪಾಲ್ಸೇನು ಬೇಡ ಅಂತ ಹೇಳಿದ್ರು ಅವರು. ಈಗ ಇದೆರಡು ಸೀರೆ ಜಿಗ್ಜಾಗ್ ಮಾಡ್ತೀನಿ. ಈ ಸೀರೆದದು ಬ್ಲೌಸು ಬಾರ್ಡ್ರಿಗೆ ಕಾಂಬಿನೇಷನ್ ಕೊಟ್ಟಿದ್ದಾರೆ. ನಾಲ್ಕು ಬ್ಲೌಸನ್ನು ಫಿನಿಶಿಂಗ್ ಮಾಡೋದಕ್ಕೆ ಕೊಟ್ಟು ನಾನು ಕೂಡ ಮನೆಗೆ ಬಂದೆ. ಇವತ್ತು ಸ್ಟಿಚ್ ಮಾಡಿರುವಂಥದ್ದು ಮೂರು ಬ್ಲೌಸು, ಅದು ಇನ್ನೊಂದು ಬ್ಲೌಸು ಆಲ್ರೆಡಿ ಅರ್ಧ ಸ್ಟಿಚ್ ಮಾಡೋಗಿದೆ. ಹಾಗೆ ಬ್ಲೌಸ್ಗಳು ಮೂರೂ ಕೂಡ ಕಟಿಂಗ್ ಮಾಡಿ ಇಟ್ಟೋಗಿದ್ದೆ ನಾನು. ಒಂದೊಂದು ದಿನ ಹೀಗೆ ನಾಲ್ಕು ಆಗುತ್ತೆ, ಐದು ಆಗುತ್ತೆ. ಕಟಿಂಗ್ ಮಾಡಿ ಇಟ್ಟಿದ್ರೆ ಬೇಗ ಸ್ಟಿಚ್ ಮಾಡ್ಬೋದು. ಆಮೇಲೆ ಸೈಜ್ ವೈಸ್ ಡಿಪೆಂಡ್ ಆಗುತ್ತೆ, ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ ಬ್ಲೌಸ್ಗಳು ಬೇಗ ಹೊಲಿಯೋದಕ್ಕೆ. ಫ್ಯಾಬ್ರಿಕ್ ಕೂಡ ಒಂದು ಕಾರಣ. ಹೀಗೆ ದಿನಕ್ಕೆ ಇಷ್ಟೇ ಹೊಲಿತೀನಿ, ಇಷ್ಟೇ ಆಗುತ್ತೆ ಅಂತ ಎಲ್ಲ ಹೇಳೋಕ್ಕಾಗಲ್ಲ. ಈಗ ನಾನು ಮನೆಗೆ ಹೊರಟಿದ್ದೀನಿ. ಇವತ್ತು ಸ್ವಲ್ಪ ಬೇಗನೆ ಮನೆಗೆ ಹೊರಟೆ.
ಹಾಲು ತೊಗೊಂಡು ಮನೆಗೆ ಬಂದೆ. ಈಗ ಟೀನೋ ಕಾಫಿನೋ ಮಾಡ್ತೀನಿ. ಟೀ ಕಾಫಿಗೆ ನಾನು ಮಧ್ಯಾಹ್ನ ಬಂದಿರಲಿಲ್ಲ, ಸಂಜೆ ಬಂದಿರಲಿಲ್ಲ, ಮಧ್ಯಾಹ್ನ ಅಲ್ಲ ಸಂಜೆ ಬಂದಿರಲಿಲ್ಲ, ಮಧ್ಯಾಹ್ನ ಊಟಕ್ಕೆ ಬಂದು ಹೋಗಿದ್ದೆ. ಪಾಯಸ ಇತ್ತಲ್ವ, ಪಾಯಸ ತಿಂತಾನೆ ಬಿಡು ನನ್ನ ಮಗ ಅಂತ. ಆಮೇಲೆ ನಾನು ಕೂಡ ಮಧ್ಯಾಹ್ನ ಸ್ವೀಟ್ ತಿಂದಿದ್ನಲ್ವ, ಇನ್ನು ಟೀ ಕಾಫಿ ಏನು ಬೇಡ ಅಂತ ಬರಲಿಲ್ಲ. ಒಂದೇ ಸಲ ಮನೆಗೆ ಬಂದಿದ್ದೀನಿ, ಸ್ವಲ್ಪ ಬೇಗನೆ ಬಂದಿದ್ದೀನಿ, ಅಂದರೆ ಆರೂವರೆ ಆಗಿದೆ. ಈಗ ಒಂದು ಅರ್ಧ ಗಂಟೆ ರೆಸ್ಟ್ ತೊಗೊಂಡು ನೆಕ್ಸ್ಟು ಅಡುಗೆ ಸ್ಟಾರ್ಟ್ ಮಾಡಬೇಕು. ಇರುವುದೆಲ್ಲವ ಬಿಟ್ಟು ಪಿಕ್ಚರ್ ಬಂದಿತ್ತು, ಲಾಸ್ಟ್ ಸೀನ್ ಅದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಮಸ್ಕಾರ.